ನಿನ್ನೆ ತಿಮ್ಮಸಂದ್ರದಲ್ಲಿ ರೈತರು ಉಳುಮೆ.
ಈ ಥರ ಒಂದು ತಿಮ್ಮಸಂದ್ರ ಸರ್ವೆ ನಂಬರ್ ಇಪ್ಪತ್ತು, ಸರ್ವೆ ನಂಬರ್ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಡಿ ಸಿ ಅವರ ಆರ್ಡರ್ ಕಡೆ ಡಿ ಸಿ ಅವರ ಕಡೆಯಿಂದ ಯಾರು ಈಗ ರೈತರು ಉಳುಮೆ ಮಾಡ್ತಾಯಿದ್ರು ಅವರು ಮೇಲ್ಮನವಿನ ಸಲ್ಲಿಸ್ಕೊಂಡಿದ್ರು. ಆ ಮೇಲ್ಮನವಿನ ಎ ಸಿ ಅವ್ರ ಮೇಲೆ ಸಲ್ಲಿಸಿರುವಂಥ ಮೇಲ್ಮನವಿನ ವಜಾ ಮಾಡಿದ್ದಾರೆ. ಆ ವಜಾ ಮಾಡಿದ್ಮೇಲೆ ಅದ್ರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಈಗ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಸದ್ಯಕ್ಕೆ A C stand A C ಸಾಹೇಬರು ಮಾಡಿರುವಂಥ ಒಂದು ಆರ್ಡ್ರು ಸ್ಟ್ಯಾಂಡಿಂಗ್ ಇದೆ. ಪಹಣಿಯಲ್ಲೂ ಕೂಡ ಕರ್ನಾಟಕ ವಕ್ಫ್ ಮಂಡಳಿ ಅಂತ ಬರ್ತಾ ಇದೆ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿರುವಂಥ ಇಶ್ಯೂ. ಈಗ ರೀಸೆಂಟಾಗಿ ಯಾವುದು ಮ್ಯೂಟೇಷನ್ ಆಗಿಲ್ಲ. ಅದಕ್ಕೆ ಇಬ್ಬರನ್ನೂ ಕರೆಸಿ ಶಾಂತಿಯುತವಾಗಿ ಸಾಹೇಬ್ ಎಸ್ ಪಿ ಸಾಹೇಬರು, ನಾವು, ಡಿ ವೈ ಎಸ್ ಪಿ ಅವರೆಲ್ಲ ಕೂತ್ಕೊಂಡು ಇಬ್ಬರಿಗೂ ಕೂಡ ಒಂದು ಶಾಂತಿಯುತವಾಗಿ ಇದನ್ನು ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅಂತ ತಾಕೀತು ಮಾಡಿ ನಿನ್ನೆ ಅದನ್ನು ಸಾಲ್ವ್ ಮಾಡಿದ್ವಿ. ನಾವು ಅದನ್ನೇ ನಾವು ಹೇಳಿದ್ದು, ಇದು ಆಲ್ರೆಡಿ ಹೈಕೋರ್ಟಲ್ಲಿ ಪೆಂಡಿಂಗ್ ಇರೋದ್ರಿಂದ ಹೈಕೋರ್ಟಲ್ಲಿ ಏನು ಯಾರ ಕಡೆಗೆ ಕಾನೂನು ಪರವಾಗಿ, ಯಾರು ಕಾನೂನು ರೀತಿಯಲ್ಲಿ ಯಾರಿಗೆ ಪರವಾಗಿ ಆಗುತ್ತೋ ಅವ್ರ ಪರವಾಗಿ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ಅವರು ಆರ್ಡರ್ ಮಾಡಿದ್ದಾರೆ ಮೊದಲು. ಅದ್ರ ಮೇಲೆ ಇವರು ಡಿ ಸಿಯಲ್ಲಿ ಒಂದು ಕೂಡ ಒಂದು ಅಪೀಲ್ ಹಾಕ್ಕೊಂಡಿದ್ರು. ಡಿ ಸಿಯಲ್ಲಿ ಡಿ ಸಿ ಕೋರ್ಟಲ್ಲೂ ಕೂಡ ಅದು ವಜಾ ಆಗಿದೆ. ಅದಾದ ನಂತರ ಅವರು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ಕೊಂಡಿದ್ದಾರೆ. ರಿಟ್ ಪಿಟಿಷನ್ ಈಗಲೂ ಕೂಡ ಇನ್ನೂ ಅದರದ್ದು ಆದೇಶ ಇನ್ನೂ ಬಂದಿಲ್ಲ. ಕೇಸ್ ಇನ್ನೂ ಸ್ಟಿಲ್ ಆನ್ ಗೋಯಿಂಗ್ ಇದೆ. ಅನುಭವದಲ್ಲಿ ಅವರೇ ಇದ್ದಾರೆ. ಅವರು ಫೆನ್ಸಿಂಗು ಕೂಡ ಹಾಕ್ಕೊಂಡಿದ್ದಾರೆ. ನಾವು ಸ್ಪಾಟ್ ವಿಸಿಟ್ ಕೂಡ ಮಾಡಿದ್ದೀವಿ. ಇದೆಲ್ಲ ಏನು law and order issue solve ಆದ ತಕ್ಷಣ ಅದ್ರದ್ದು ಮುಂದಿನ ಪ್ರೊಸೆಸ್ ಏನಾಗಬೇಕು ಅದನ್ನು ನಾವು ತೀರ್ಮಾನ ಮಾಡ್ತೀವಿ.
ಸರ್, ಅಲ್ಲಿ ಸ್ವಲ್ಪ ಜಾಗ.
ಇಬ್ಬರ ಕಡೆಯಿಂದನೂ ಏನಾಗಿದೆ ಅದನ್ನು ಇಬ್ಬರ ಕಡೆಯಿಂದ ಮುಚ್ಚಳಿಕೆ ಬರ್ಸ್ಕೊಂಡು ಒಂದು ಸ್ಟೇಟ್ಮೆಂಟು ತೊಗೊಂಡಿದ್ದಾರೆ. ಈಗ ಸದ್ಯಕ್ಕೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ಎಸ್ ಪಿ ಅವರು ಆರ್ಡರ್ ಮಾಡಿರೋದ್ರಿಂದ ಸದ್ಯಕ್ಕೆ ಈಗ ನಾವು ಸ್ಟೇಟಸ್ ಕೋ ಮೇಂಟೈನ್ ಮಾಡ್ತೀವಿ. ನಾನು ಕಮೆಂಟ್ ಮಾಡಲಿಕ್ಕಾಗಲ್ಲ. ಹೈಕೋರ್ಟಿಂದ ಆದೇಶ ಬಂದ ನಂತರ ಅದ್ರ ಮೇಲೆ ಏನು ಮಾಡ್ಬೋದು ಅಂತ ನಾವು ಹೇಳ್ತೀವಿ. ಕಡೆಯಿಂದನೂ ಅಂತಂದರೆ ದಾಖಲೆಗಳು ಎರಡು ಕಡೆಯಿಂದ ನಮ್ಮಲ್ಲಿ ಅವೈಲೇಬಲ್ ಇರೋ ಡಾಕ್ಯುಮೆಂಟ್ಸ್ನ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ಅದನ್ನು ನೋಡಿಬಿಟ್ಟು ನಾವು high court order, A C order, D C order, ಟ್ರಿಬ್ಯುನಲಲ್ಲಿ ಆಗಿರೋ order, nineteen sixty five I L R R ಅಲ್ಲಿ ಬಂದಿರೋಂಥ ಒಂದು ಏನು ಎಂಟ್ರೀಸು, ಇದನ್ನೆಲ್ಲನೂ ವೆರಿಫೈ ಮಾಡಿಬಿಟ್ಟು ಈಗ ಸದ್ಯಕ್ಕೆ ಹೈಕೋರ್ಟಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋಕ್ಕಾಗಲ್ಲ. ಹೈಕೋರ್ಟಿಂದ ಏನು ಆದೇಶ ಬರುತ್ತೋ ಆದೇಶನ ಪಾಲನೆ ಮಾಡ್ತೀವಿ. ಕಾನೂನು ರೀತಿಯಲ್ಲಿ ನೀವು ಇಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೋಬೇಕು, ಇಲ್ಲಿ ಶಾಂತಿ ಭಂಗ ತರುವಂಥದ್ದು ಆಗಬಾರ್ದು ಅಂತ ಎಸ್ ಪಿ ಸಾಹೇಬರು ತಾಕೀತು ಮಾಡಿದ್ದಾರೆ. ಅದೇ ರೀತಿ ಕಾನೂನು ರೀತಿಯಲ್ಲೇ ಹೈಕೋರ್ಟಿಂದ ನಮ್ಗೆ ಏನು ಆದೇಶ ಬರುತ್ತೆ ಆ ಆದೇಶದ ಪ್ರಕಾರ ನಾವು ನಡ್ಕೊತೀವಿ ಅಂತ ಕೂಡ ನಾವು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಹೇಳಿದ್ದೀವಿ. ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೋಬೇಕು ಅಂತ ಅವ್ರಿಗೆ ತಾಕೀತು ಮಾಡಿ ಕಳಿಸಿದ್ದೀವಿ.